ಯೇಸುವಿಗೆ ಸ್ತೋತ್ರ. ಇಂದು 1 ನವೆಂಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೂ ಸಾಕು, ಅದು ಗೋವರ್ಧನಗಿರಿ ದಾರಿಯಾಗುತ್ತದೆ. ರಾಷ್ಟ್ರಕವಿ ಕುವೆಂಪು. ಕನ್ನಡದ ಕುಲಪುರೋಹಿತರಾದ ಆಲೂರು ವೆಂಕಟರಾಯರು ಇವರು ಒಬ್ಬ ಇತಿಹಾಸಗಾರರು, ಬರಹಗಾರರು ಮತ್ತು ಪತ್ರಕರ್ತರು. ಇವರು 1905ರಲ್ಲಿ ಕನ್ನಡ ಮಾತನಾಡುವ ಜನರಿಗಾಗಿ ಪ್ರತ್ಯೇಕ ರಾಜ್ಯದ ರಚನೆಗೆ ಬೆಂಬಲವಾಗಿ ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು. ಸ್ವಾತಂತ್ರ್ಯದ ನಂತರ 1950ರಲ್ಲಿ ಭಾರತವು ಗಣರಾಜ್ಯವಾದ ನಂತರ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳು ರೂಪುಗೊಂಡವು. 1956 ನವೆಂಬರ್ 1ರಂದು ಮದ್ರಾಸ್, ಮುಂಬೈ, ಹೈದರಾಬಾದ್ ಪ್ರಾಂತದ ಕನ್ನಡ ಮಾತನಾಡುವ ಪ್ರದೇಶಗಳು ವಿಲೀನಗೊಂಡು ಮೈಸೂರು ರಾಜ್ಯವು ಉದಯವಾಯಿತು. 1973 ನವೆಂಬರ್ 1ರಂದು ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ದೇವರಾಜು ಅರಸುರವರುಗಳು ವಿಧಾನಸಭೆಯಲ್ಲಿ ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ಮಾರ್ಪಡಿಸುವ ಮಂಡನೆಯನ್ನು ಮಂಡಿಸಿದರು. ನವೆಂಬರ್ 1ನೇ ತಾರೀಕಿನಂದು ಅಧಿಕೃತವಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ಇಂದು ನಾವು 70ನೇ ಕರ್ನಾಟಕ ರಾಜ್ಯೋತ್ಸವದ ಆಚರಣೆಯ ಹುರುಪಿನಲ್ಲಿದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಅಪೊಸ್ತಲರ ಕೃತ್ಯ 2ನೇ ಅಧ್ಯಾಯದ 1ರಿಂದ 11 ವಾಕ್ಯಗಳಲ್ಲಿ ಪಂಚಾಶತಮ ದಿನದಂದು ಕರ್ತನು ತಾನೇ ವಾಗ್ದಾನ ಮಾಡಿದಂತೆ ಪವಿತ್ರಾತ್ಮನು ಕಾದು ಕುಳಿತಿದ್ದ ಜನರ ಮೇಲೆ ಬಂದು ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಗಲಿಲಾಯದವರಾಗಿದ್ದ ಯೇಸುವಿನ ಶಿಷ್ಯರು ಪಾರ್ಥ್ಯರು, ಮೇದ್ಯರು, ಎಲಾಮ್ಯರು, ಮೆಸೊಪೊತಾಮ್ಯದವರು, ಯೂದಾಯದವರು, ಕಪದೋಕ್ಯ, ಪೊಂತ, ಆಸ್ಯ, ಫ್ರುಗ್ಯ, ಪಂಫುಲ್ಯ, ಐಗುಪ್ತ, ಲಿಬ್ಯ, ಯೂದಾಯ, ಕ್ರೇತ, ಅರಬಿ ಎಂಬಿ ಭಾಷೆಗಳಲ್ಲಿ ದೇವರ ಮಹತ್ತುಗಳ ವಿಷಯವಾಗಿ ಮಾತನಾಡುವುದನ್ನು ಜನರು ಕೇಳಿಸಿಕೊಂಡಾಗ ಅವರೆಲ್ಲರೂ ಆಶ್ಚರ್ಯಚಕಿತರಾಗಿ ದಿಗ್ಭ್ರಮೆಗೊಂಡರು. ಶಾಸ್ತ್ರಾಭ್ಯಾಸವಿಲ್ಲದ ಅವಿದ್ಯಾವಂತರಾದ ಗಲಿಲಾಯದವರು ತಮ್ಮದಲ್ಲದ ಭಾಷೆಗಳಲ್ಲಿ ದೇವರ ಮಹತ್ತುಗಳ ವಿಷಯವನ್ನು ಮಾತನಾಡುವುದನ್ನು ಕೇಳಿಸಿಕೊಂಡ ಜನರು ಗುಂಪು ಗುಂಪಾಗಿ ಶಿಷ್ಯರು ಕುಳಿತಿದ್ದ ಮೇಲಂತಸ್ತಿಗೆ ಬರಲಾಗಿ ಪೇತ್ರನು 11 ಮಂದಿ ಅಪೊಸ್ತಲರ ಸಹಿತವಾಗಿ ಎದ್ದು ನಿಂತು ಅಂದಿನ ದಿನನಿತ್ಯದ ಬಳಕೆಯ ಭಾಷೆಯಾಗಿದ್ದ ಅರಾಮಿಕ್ನಲ್ಲಿ ತನ್ನ ಮೊದಲ ಸುವಾರ್ತಾ ಸಂದೇಶವನ್ನು ಕೊಟ್ಟನು. ಅಂದಿನ ಸುವಾರ್ತಾ ಸಂದೇಶವನ್ನು ಕೇಳಿಸಿಕೊಂಡವರಲ್ಲಿ 3000 ಜನರು ತಮ್ಮ ಪಾಪಗಳ ಪರಿಹಾರಕ್ಕಾಗಿ ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಂಡು ಸಭೆಗೆ ಸೇರಿಕೊಂಡರು. ಪವಿತ್ರಾತ್ಮನು ಅಲ್ಲಿ ಕೂಡಿದ್ದ ಶಿಷ್ಯರಿಗೆ ಬೇರೆ ಬೇರೆ ಭಾಷೆಗಳಲ್ಲಿ ದೇವರ ಮಹತ್ವಗಳ ಕುರಿತಾಗಿ ಮಾತನಾಡುವುದಕ್ಕೆ ಅನುವು ಮಾಡಿಕೊಟ್ಟಿದರ ಫಲವಾಗಿ ಅವರೆಲ್ಲರೂ ಪೇತ್ರನ ಪ್ರಸಂಗವನ್ನು ಕೇಳಿಸಿಕೊಳ್ಳುವುದಕ್ಕೆ ಸಾಧ್ಯವಾದದ್ದು. ಪ್ರಿಯರೇ, ಯೇಸು ಕ್ರಿಸ್ತನ ಮೂಲಕ ಈ ಶ್ರೇಷ್ಠವಾದ ದೌತ್ಯಕ್ಕೆ ಈ ನಾಡಿನಲ್ಲಿ ನಿಯೋಗಿಸಲ್ಪಟ್ಟಿರುವ ನಾವೆಲ್ಲರೂ ದೇವರು ಪವಿತ್ರಾತ್ಮನ ಮೂಲಕವಾಗಿ ಕೊಟ್ಟಿರುವ ಭಾಷಾ ಜ್ಞಾನಕ್ಕೆ ಅನುಗುಣವಾಗಿ ನಮ್ಮ ಸುತ್ತಮುತ್ತಲಿರುವ ಜನಕ್ಕೆ ಪೇತ್ರನು ಸಾರಿದ ರೀತಿಯಲ್ಲಿ ಜನರು ದೇವರ ಕಡೆಗೆ ತಿರುಗಿಕೊಳ್ಳುವಂತಹ ಮಾನಸಾಂತರದ ಸದ್ವರ್ತಮಾನವನ್ನು ತಿಳಿಸುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.